ಅತ್ಯಂತ ಮುಖ್ಯವಾದ ಘಟ್ಟ ಅನುಭವ. Shashidhar Bhat ಹಿರಿಯ ಪತ್ರಕರ್ತರು, ಇವರು ಬಸವಣ್ಣನ ಕುರಿತು ಅತ್ಯಂತ ಅದ್ಭುತವಾಗಿ ಮಾತನಾಡ್ತಾರೆ. ಅವರ ಮಾತನಾಡುವಂತೆ ನಮ್ಮ ಭಾಗ್ಯ. Shashidhar Bhat ಅವರು ವೇದಿಕೆ ಆಗಮಿಸಿ ತಮ್ಮ ವಿಚಾರಗಳನ್ನು ಮಂಡಿಸಬೇಕೆಂದು ಕೇಳ್ಕೊತೀನಿ. ಪೂಜ್ಯರು ನೀವು ಬಸವಣ್ಣನ ಕುರಿತು ಅದ್ಭುತ ಅದ್ಭುತ ಮಾತನಾಡಲು ಆಗಮಿಸಿದಂತ ಹಿರಿಯ ಪತ್ರಕರ್ತರು, ಬೆಂಗಳೂರಿಂದ ಆಗಮಿಸಿದ ಆತ್ಮೀಯರಂತ ಶರಣ Shashidhar Bhat ಅವರು ವಿಷಯವನ್ನು ಮಂಡಿಸಬೇಕೆಂದು ಕೇಳ್ತೀನಿ.
ಸ್ನೇಹಿತರೆ, ಈ ಕೊನೆಯಲ್ಲಿ ಮಾತನಾಡೋದಿರುತ್ತಲ್ಲ, ಅದು ಕೆಲವೊಮ್ಮೆ ಹಲವು ರೀತಿಯ ಲಾಭಗಳನ್ನು ತಂದುಕೊಡುತ್ತೆ. ಮೊದಲು ನಾವು ಹೇಳಬೇಕಾದ ಮಾತನ್ನ ಬೇರೆಯವರು ಹೇಳಿ ಮುಗಿಸಿದರೆ ನಮಗೆ ಮತ್ತೆ ಮಾತನಾಡಬೇಕಾದ ಅಗತ್ಯ ಇಲ್ಲ. ಎರಡನೇದಾಗಿ, ಯಾರಿಗೆ ನಿಜವಾದ ಆಸಕ್ತಿ ಇದೆಯೋ ಅವರು ಕುಳಿತಿರ್ತಾರೆ, ಯಾರಿಗೆ ಆಸಕ್ತಿ ಇಲ್ವೋ ಅವ್ರು ಎದ್ದು ಹೋಗ್ತಿರ್ತಾರೆ. ಆದ್ರಿಂದ ನಮ್ಮ ಮಾತನ್ನ ಕೇಳುವವರು ಉಳಿದುಕೊಂಡಿದ್ದಾರೆ ಅನ್ನೋದಿದೆಯಲ್ಲ, ಅದು ನಮಗೆ ಮಾತನಾಡುವುದಕ್ಕೆ ಹೆಚ್ಚಿನ ಉತ್ಸಾಹವನ್ನು ತಂದುಕೊಡುತ್ತೆ. ಯಾಕಂದ್ರೆ ಯಾವತ್ತೂ ಕೂಡ ಬದುಕಿನಲ್ಲಿ ನೋಡಿ, ಕೇಳಿಸಿಕೊಳ್ಳುವುದು ಕಷ್ಟ, ಹೇಳುವುದು ಸುಲಭ. ಆದ್ರಿಂದ ಬಹಳಷ್ಟು ಜನ ನಾವು ಹೇಳುವುದರಲ್ಲಿ ಖುಷಿ ಪಡ್ತೀವಿ. ಹೇಳುವುದು ಅಂದ್ರೆ ಬುದ್ಧಿ ಹೇಳೋದು ಇರ್ಬೋದು, ಬೋಧನೆ ಮಾಡುವುದು ಇರ್ಬೋದು, ಆದರೆ ಕೇಳಿಸಿಕೊಳ್ಳೋದಿದೆಯಲ್ಲ ಅದು ಸುಲಭ ಅಲ್ಲ. ನೀವೀಗ ನನ್ನ ಮಾತನ್ನ ಕೇಳಿಸಿಕೊಳ್ಳುತ್ತೀರಿ ಅನ್ನುವ ನಂಬಿಕೆ ಒಂದಿದೆ. ನಾನು ಮಾತನಾಡ್ತಾ ಇದ್ದೇನೆ, ನಿಮಗೆಲ್ಲ ಒಂದು thanks ಹೇಳಿ. ಸೊ ಒಂದು ವಾರ ಹದಿನೈದು ದಿವಸಗಳ ಹಿಂದೆ ಮಾಗಾವ್ಕರ್ ಅವರು ನನಗೆ ಫೋನ್ ಮಾಡಿ ನೀವು ಹೀಗೆ ಬರಬೇಕು ಅಂದರು. ನನಗೆ ಬರುವುದಕ್ಕೆ ಹೆಚ್ಚು ಸಂತೋಷ ಅಂತ ಅನ್ನಿಸ್ತು. ಯಾಕೆಂದರೆ ನಾನು ಬೈ ಬರ್ತ್ ಲಿಂಗಾಯತನಲ್ಲದಿದ್ದರೂ ಕೂಡ ನಾನು ಬಸವಣ್ಣನವರನ್ನು ಗುರು ಅಂತ ನಂಬಿದವನು. ನಾನು ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದರೂ ಕೂಡ ನನ್ನ ಜಾತಿಯ ಸ್ವಾಮಿಗಳು ನನ್ನನ್ನು ಬ್ರಾಹ್ಮಣ ಜಾತಿಯಿಂದ ಹೊರಗೆ ಹಾಕಿ ಮೂವತ್ತೈದು ವರ್ಷಗಳು ಕಳೆದು ಹೋಗಿದ್ದಾರೆ. ಸೊ ಅದಾದ ಮೇಲೆ ಸ್ವಾಮಿಗಳು ಬದಲಾದ ಮೇಲೆ, ಹೊಸ ಸ್ವಾಮಿಗಳು ಬಂದ ಮೇಲೆ ಅವರು ಬ್ರಾಹ್ಮಣನಾಗೋದು ವಾಪಸ್ ಬರ ಮಾರಾಯ ಅಂತ ಅಂದರು. ನನಗೆ ಅಗತ್ಯ ಇಲ್ಲ ಅಂತ ಹೇಳಿದೆ. ಅದಾದ ಮೇಲೆ ಹಲವಾರು ರಾಜಕಾರಣಿಗಳು, ಮೂಲಭೂತವಾಗಿ ನಾನು a political reporter from last thirty five years. I entered into this field in nineteen eighty-three when Devaraj Urs was the chief minister.
ಅದಾದ ಮೇಲೆ ಎಲ್ಲ ಮುಖ್ಯಮಂತ್ರಿಗಳನ್ನ, ರಾಜಕಾರಣಿಗಳನ್ನ ತುಂಬಾ ಹತ್ತಿರದಿಂದ ನೋಡ್ತೀನಿ. ಅವರ ಬಂಡವಾಳ ಎಲ್ಲ ನನಗೆ ಗೊತ್ತು. ಬಹಳಷ್ಟು ಜನ ನನಗೆ ಏಕವಚನದಲ್ಲಿ ಮಾತನಾಡುವ ಅಷ್ಟು ಆತ್ಮೀಯರಾಗಿದ್ದಾರೆ. ಅವರು ಎಷ್ಟು ಎತ್ತರಕ್ಕೆ ಏರಬೇಕೋ ಏರಿದ್ದಾರೆ, ನಾನು ಎಲ್ಲಿ ಇರಬೇಕೋ ಅಲ್ಲೇ ಇದ್ದೇನೆ. ಈ ಸಂದರ್ಭದಲ್ಲಿ ಹಲವು ರಾಜಕಾರಣಿಗಳು, ಯಾಕಪ್ಪ ಈ ಸ್ವಾಮಿಗಳ ಹತ್ರ ಎಲ್ಲ ಜಗಳ ಮಾಡ್ಕತ್ತೀಯಾ, ಏ ಹೇಳ್ತಿದ್ದಾರೆ ಕಣ ಬಂದು ಬಿಡೋ. ಸಾರಿ, ನಾನು ನನ್ನ ಬದುಕಿನಲ್ಲಿ ಇಬ್ಬರನ್ನ ನಂಬಲ್ಲ. ಒಂದು ರಾಜಕಾರಣಿಗಳು, ಎರಡನೇದು ಕಪಟ ಕಾವಿದಾರಿಗಳು. ನನಗೆ ಇದು ಒಂದು ರೀತಿಯ ಭಯವನ್ನ ಹುಟ್ಟಿಸುತ್ತೆ. ಇತ್ತೀಚಿನ ವರ್ಷಗಳಲ್ಲಿ ಯಾರಾದರೂ ಕಾವಿ ಶಾಲು ಹಾಕಿಕೊಂಡು ಬಂದ್ರೆ, ಜೈ ಶ್ರೀರಾಮ್ ಅಂತ ಅಂದ್ರೆ ನಾನು ಒಳಗಡೆ ನಡುಗೋದಕ್ಕೆ ಪ್ರಾರಂಭ ಆಗ್ತೀನಿ. ಇನ್ನು ಎಲ್ಲಿ ರಕ್ತಪಾತ ಆಗುತ್ತೋ, ಇನ್ನು ಎಲ್ಲಿ ಸಾವು ನರ್ತನವನ್ನ ಮಾಡುತ್ತೋ ಅನ್ನೋ ಭಯ ನನಗೆ ಕಾಡೋದಕ್ಕೆ ಪ್ರಾರಂಭ ಆಗುತ್ತೆ. ಸೊ ಇಂಥ ಒಂದು ಸ್ಥಿತಿಯಲ್ಲಿ ನನ್ನ ಕರೆದಾಗ ನಾನು ಪ್ರೀತಿಯಿಂದ ಬಂದೆ. ಅದಕ್ಕೆ ಬಹಳ ಮುಖ್ಯವಾದ ಕಾರಣ, ಲಿಂಗಾಯತ ಒಂದು ಪ್ರತ್ಯೇಕ ಧರ್ಮ ಅಂತ ನಂಬುದವನ್ನ ನಾನು. ನನ್ನ ಸುದ್ದಿ ಟಿವಿಯನ್ನು ನಡೆಸುವ ಸಂದರ್ಭದಲ್ಲಿ ಸುದ್ದಿ ಟಿವಿಯ ಮಾಲಕನಾಗಿ, ಚೀಫ್ ಎಡಿಟರ್ ಆಗಿ ನಡೆಸುವ ಸಂದರ್ಭದಲ್ಲಿ ಪ್ರತ್ಯೇಕ ಲಿಂಗಾಯತ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟವನು ನಾನು. ಅದಾದ ಮೇಲೆ ಬೇರೆ ಬೇರೆ ಕಾರಣಗಳಿಗಾಗಿ ನನ್ನ ವಾಹಿನಿಯನ್ನು ಮುಚ್ಚಿಸುವ ಯತ್ನಗಳು ನಡೆದು ನನ್ನ ಸುದ್ದಿವಾಹಿನಿ ಯಶಸ್ವಿಯಾಗಿ ನಡೆಯುತ್ತಿದ್ದರೂ ಕೂಡ because of political pressure so ಅದು ನಿಲ್ಲಬೇಕಾಯಿತು. ಈಗ ಮತ್ತೆ ನಾನು ಅದನ್ನು ಪ್ರಾರಂಭಿಸುವ ಒಂದು ಯತ್ನದಲ್ಲಿ ಇದ್ದೇನೆ. ಆ ಸಂದರ್ಭದಲ್ಲಿ ತಮ್ಮನ್ನ ನೋಡ್ತಾ ಇದ್ದೀನಿ. ಸೊ ಇವತ್ತಿನ ದಿನ ನಾವು ಮಾತನಾಡಬೇಕಾಗಿದೆ, ಇವತ್ತಿನ ದಿನ ನಾವು ಕೇಳಿಸಿಕೊಳ್ಬೇಕಾಗಿದೆ. ಯಾಕೆಂದ್ರೆ ನಾನು ನಂಬಿರುವ ಹಾಗೆ ಬಸವಣ್ಣ ತುಂಬಾ ಸರಳವಾದ ವಚನಗಳಲ್ಲಿ ಏನು ಹೇಳಿದ್ರು ಅದು ಭಾರತದ ಸಂವಿಧಾನದ ಭಾಗವಾಗಿದೆ. ಅಂಬೇಡ್ಕರ್ ಆಗಲಿ, ಸಂವಿಧಾನ ರಚನಾ ಸಮಿತಿಯವರಾಗಲಿ ಬಸವಣ್ಣನವರ ವಚನವನ್ನ ಓದಿದ್ರು ಬಿಟ್ಟಿದ್ರು ನನ್ನ ಮುಖ್ಯವೂ ಅಲ್ಲ, ನನಗೆ ಅಗತ್ಯವೂ ಅಲ್ಲ. ಆದರೆ ಬಸವಣ್ಣ ಇಸಿ ಸುಮಾರು ಎಂಟುನೂರು ಒಂಬೈನೂರು ವರ್ಷಗಳ ಹಿಂದೆ ಹೇಳಿದ್ದಿದೆಯಲ್ಲ, ಅದು ಭಾರತದ ಸಂವಿಧಾನದ ಬಹಳ ಮುಖ್ಯವಾದ ಅಂಗ ಆಗಿದೆ ಅನ್ನೋ ನನಗೆ ಸಂತೋಷ ಕೊಡುವಂತ.
ಈ ಪರಿಸ್ಥಿತಿಯಲ್ಲಿ ಈ ದೇಶ ಎದುರಿಸುತ್ತಿರುವ ಇಂದಿನ ಪರಿಸ್ಥಿತಿ ಇದೆಯಲ್ಲ, ಈ ಪರಿಸ್ಥಿತಿಯಲ್ಲಿ ಎಲ್ಲ ಸಮಸ್ಯೆಗಳಿಗೆ ಉತ್ತರ ಅಂದ್ರೆ basava tatva ಅಂತ ನಂಬಿದೆ. ಅದೊಂದೇ ಸಮಸ್ಯೆಯನ್ನ ಬಗೆಹರಿಸುವುದಕ್ಕೆ ಸಾಧ್ಯ. ಹಾಗಿದ್ರೆ ಇವತ್ತು ಯಾವ ಕಾಲಘಟ್ಟದಲ್ಲಿ ಇದ್ದೇವೆ ನಾವು? ನಾನು ಯಾವ ಡ್ರೆಸ್ ಹಾಕಬೇಕು ಅನ್ನೋದನ್ನ ಇನ್ಯಾರೋ ಪ್ರಭುತ್ವ ನನಗೆ ಡಿಕ್ಟೇಟ್ ಮಾಡುತ್ತೆ. ನಾನು ಯಾವ ಆಹಾರವನ್ನ ತಿನ್ನಬೇಕು ಅನ್ನೋದನ್ನ ಪ್ರಭುತ್ವ ಡಿಕ್ಟೇಟ್ ಮಾಡುತ್ತೆ. ನೀವು ಯಾವ ಭಾಷೆಯನ್ನ ಮಾತನಾಡಬೇಕು ಅನ್ನೋ ಪ್ರಭುತ್ವ ಡಿಕ್ಟೇಟ್ ಮಾಡುತ್ತೆ. ನೀವು ನಿಮ್ಮ ಮಾತೃಭಾಷೆಯಲ್ಲಿ ಮಾತನಾಡಬೇಡಿ, ನೀವಿಬ್ಬರು ಎರಡು ರಾಜ್ಯಗಳಿಗೆ ಸಿಕ್ಕರೆ ಹಿಂದಿಯಲ್ಲಿ ಮಾತನಾಡಿ ಅಂತ ಪ್ರಭುತ್ವ ಹೇಳುತ್ತೆ. ಅಂದ್ರೆ ಪ್ರಾದೇಶಿಕ ಭಾಷೆಗಳನ್ನು ಕೊಲ್ಲುವ ಒಂದು ಷಡ್ಯಂತ್ರ ಈ ದೇಶದಲ್ಲಿ ನಡೀತಾ ಇದೆ. ಪ್ರಾದೇಶಿಕ ಭಾಷೆಯನ್ನು ಕೊಲ್ಲುವುದು ಅಂದ್ರೆ ಕೇವಲ ಸಂಹಾರದ ಒಂದು ಭಾಷೆಯನ್ನ ಮುಗಿಸುವುದಲ್ಲ, ಅದು ಆ ಭಾಷೆಯ ಜೊತೆಗೆ ಬಂದಿರುವ ಸಂಸ್ಕೃತಿ ಇರುತ್ತಲ್ಲ, ಪರಂಪರೆ ಇರುತ್ತಲ್ಲ, ನೆನಪುಗಳಿರುತ್ತಲ್ಲ, ಅದನ್ನ ಕೊಲ್ಲುವಂತಹದ್ದು. ನನ್ನ ಮಾತೃಭಾಷೆಯಾದ ಕನ್ನಡ ನನಗೆ ಬಸವಣ್ಣವರ ವಚನವನ್ನ ಓದುವುದನ್ನು ಕಲಿಸಿದೆ. ನನ್ನ ಮಾತೃಭಾಷೆಯಾದ ಕನ್ನಡ ನಾನು ಅಲ್ಲಮ ಪ್ರಭುವನ್ನ ಓದಿ ಅಧ್ಯಾತ್ಮದ ಜೊತೆಗೆ ಬೆಳಕನ್ನು ಚೆಲ್ಲುವುದನ್ನು ಕಲಿಸಿದೆ. ನನ್ನ ಕನ್ನಡ ಭಾಷೆ ನನಗೆ ಕುವೆಂಪುವನ್ನ ಕೊಟ್ಟಿದೆ, ನನಗೆಲ್ಲವನ್ನ ಕೊಟ್ಟಿದೆ. ನಾನು ಕನ್ನಡವನ್ನ ಬಿಟ್ಟು ಹಿಂದಿಯನ್ನ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದರೆ ನಾನಾಗಲಿ ನನ್ನ ಮಕ್ಕಳಾಗಲಿ, ಬಸವಣ್ಣ ನನ್ನಿಂದ ದೂರವಾಗ್ತಾರೆ, ಕುವೆಂಪು ನನ್ನಿಂದ ದೂರವಾಗ್ತಾರೆ, ಬೇಂದ್ರೆ ನಮ್ಮಿಂದ ದೂರವಾಗ್ತಾರೆ. ನಮ್ಮ ನಂಬಿಕೆಗಳು ನಶಿಸಿ ಹೋಗ್ತವೆ, ನಮ್ಮ ಪರಂಪರೆಗಳು ನಶಿಸ್ತವೆ. ಇಂತಹ ಬಹುಮುಖ್ಯವಾದ ಒಂದು ಷಡ್ಯಂತ್ರ ಇವತ್ತು ಈ ದೇಶದಲ್ಲಿ ನಡೀತಾ ಇದೆ. ನಾವು ನಂಬಿದ್ದೇವೆ ದೇವನೊಬ್ಬ ನಾಮ ಹಲವು ಅಂತ ನಂಬಿದ್ದೇವೆ. ದೇವರಿಗೆ ಯಾವುದೇ ರೂಪ ಇಲ್ಲ ಅನ್ನುವ ಮಾತನ್ನ ಹೇಳಿದ ಬಸವಣ್ಣ ಲಿಂಗ ರೂಪಿಯನ್ನಾಗಿಸಿದ. ಎಲ್ಲೋ ಇದ್ದ ದೇವರನ್ನ ಇಷ್ಟಲಿಂಗವನ್ನಾಗಿ ತಂದು ನಿಮ್ಮ ಹೃದಯದೊಳಗೆ ಸ್ಥಾಪಿಸಿದ ಬಸವಣ್ಣ. ಹಾಗೇನೆ ದೇವರು ಕಲ್ಪನೆಯಲ್ಲಿ ನಮ್ಮ ಸನಾತನ ಧರ್ಮದಲ್ಲಿ ಬೇರೆ ಬೇರೆ ಅರ್ಥಗಳಿವೆ. ಆದರೆ ಇವತ್ತು ಏನು ನಡೀತಾ ಇದೆ ಅನ್ನುವುದನ್ನು ಗಮನಿಸಿ. ನಾನು ಇವತ್ತು ಬೆಳಗ್ಗೆ ಯಾರಿಗೂ ಹೇಳ್ತಾ ಇದ್ದೆ, ನೀವು ಹನುಮಾನ್ ಚಾಲೀಸ ಹೇಳೋದಿದ್ರೆ ಹೇಳಿ, ನಾನು ಆಕ್ಷೇಪ ಇಲ್ಲ. ಆದರೆ ಹನುಮಾನ್ ಚಾಲೀಸ ಹೇಳಬೇಕಾದ್ರೆ ನಿಮಗೆ ಹನುಮಂತನ ಬಗ್ಗೆ ಭಕ್ತಿ ಭಾವದಿಂದ ಹೇಳಬೇಕು. ಇಲ್ಲಿ ಯಾವುದೋ ಧರ್ಮವನ್ನು ವಿರೋಧಿಸುವುದಕ್ಕಾಗಿ ನೀವು ಹನುಮಾನ್ ಚಾಲೀಸ ಹೇಳಿದರೆ ಆ ಹನುಮಂತ ನಿಮ್ಮ ಮಾತನ್ನು ಕೇಳಲ್ಲ, ಆ ಹನುಮಂತನು ನಿಮ್ಮನ್ನ ದ್ವೇಷಿಸ್ತಾನೆ. ಯಾಕಂದ್ರೆ ದೈವ ಪ್ರೀತಿ ಅನ್ನುವುದು ಆಂತರಿಕವಾಗಿ ಹುಟ್ಟಬೇಕಾಗ್ತದೆ. ದೈವ ಪ್ರೀತಿ ಮೌನದಲ್ಲಿ ಹುಟ್ಟುವಂತ ದೈವ ಪ್ರೀತಿ ಇನ್ನೊಂದು ಧರ್ಮವನ್ನ ವಿರೋಧಿಸುವುದಕ್ಕಾಗಿ ಹುಟ್ಟಿದರೆ ಅದು ದೈವ ಪ್ರೀತಿ ಅಲ್ಲ.
ಅದು ದೈವ ವಿರೋಧವೇ ಆಗಿದೆ. ದೇವರಿಗೆ ಹಲವು ನಾಮಗಳಿರ್ತವೆ ಕಣ್ರಿ. ದೇವರನ್ನ ರಾಮ ಅಂತ ಕರೆದೊಂದು ಶಕ್ತಿ, ಅದೊಂದು ಪವರ್, the light. ನೀವು ದೇವರನ್ನ ರಾಮ ಅಂತ ಕರೀರಿ, ಕೃಷ್ಣ ಅಂತ ಕರೀರಿ, ಅಲ್ಲ ಅಂತ ಕರೀರಿ, ಅಥವಾ ರಾಮನಿಗೆ ಯೇಸು ಅನ್ನಿ, ಅದು ಯಾವ ವ್ಯತ್ಯಾಸವನ್ನು ಮಾಡುವುದಿಲ್ಲ. ಯಾಕೆಂದ್ರೆ ದೇವರು ಅನ್ನುವುದು ನಾಮದಲ್ಲಿಲ್ಲ, ದೇವರು ಶಕ್ತಿಯ ಮೂಲ. ದೇವರಿ ದೇವರು ಶಬ್ದದ ಒಳಗಡೆ ಹೊರಟಿದ್ದಾನೆ, ದೇವರು ನಮ್ಮ ಹೃದಯದ ಒಳಗಡೆ ಇರಬೇಕು. ಆದರೆ ಇವತ್ತು ಅದು ಉಳಿದಿಲ್ಲ. ನಾನು ಮಾತನಾಡ್ತಾ ನಿಮಗೆ ಹೇಳಿದ್ದೇನೆ, ಬಹುತೇಕ ಇವತ್ತಿನ ಎಲ್ಲ ಸಮಸ್ಯೆಗಳಿಗೆ ಬಸವಣ್ಣ ಒಂದು ಉತ್ತರ. ನನಗೆ ಆ ವಿಚಾರದಲ್ಲಿ ಅಪನಂಬಿಕೆ ಇಲ್ಲ. ಇವತ್ತು ನೋಡಿ, ಪ್ರಭುತ್ವ ಒಂದೆಡೆ ಭಾಷೆಯ ಹೇರಿಕೆಯ ಬಗ್ಗೆ ಮಾತನಾಡುತ್ತೆ, ಪ್ರಭುತ್ವ ಇನ್ನೊಂದೆಡೆ ಮಾಧ್ಯಮಗಳನ್ನು ಖರೀದಿಸಿದೆ, ನ್ಯಾಯಾಂಗದ ಬಗ್ಗೆ ಮಾತನಾಡುವಂಥ ವಾತಾವರಣ ಸೃಷ್ಟಿಯಾಗಿದೆ, ಪ್ರತಿ ಒಂದು ಕಲುಷಿತಗೊಂಡಿದೆ. ನಾವು ಕಳೆದ ಮೂವತ್ತೈದು ನಲವತ್ತು ವರ್ಷಗಳಿಂದ ಮಾಧ್ಯಮದಲ್ಲಿ ಇದ್ದಂಥವ್ರು. ನಾನು ಪ್ರಿಂಟ್ನಲ್ಲಿ ಪತ್ರಿಕೆಗಳಲ್ಲಿ ಕೆಲಸ ಮಾಡಿದ್ದೇನೆ, ಹಾಗೆ ಕನ್ನಡದಲ್ಲಿ ಹಲವಾರು ವಾಹಿನಿಗಳನ್ನು ನಾನು ಹುಟ್ಟಾಕಿದ್ದೇನೆ. ಸುವರ್ಣ ಸುವರ್ಣ ನ್ಯೂಸ್ನಿಂದ ಪ್ರಾರಂಭವಾಗಿ ಹಲವು ವಾಹಿನಿಗಳನ್ನು ಫೌಂಡರ್ ಎಡಿಟರ್ ಆಗಿದ್ದವನು, ಸ್ಥಾಪಿಸಿದವನು ನಾನು. ನನಗೆ ಇವತ್ತು ಆ ಮಾಧ್ಯಮದ ಸ್ಥಿತಿಯನ್ನು ನೋಡಿದ ತಕ್ಷಣ ಒಂದು ರೀತಿ ದಿಗ್ಭ್ರಾಂತಿ ಉಂಟಾಗತ್ತೆ. ಬೆಳಗ್ಗೆ ಸಂಜೆವರೆಗೆ ಅದ್ಯಾರೋ ಜ್ಯೋತಿಷಿಗಳು ಬಂದು ಕೂತ್ಕೋತಾರೆ. ಆ ಜ್ಯೋತಿಷಿಗಳು ಬಂದು ಮೂಢನಂಬಿಕೆಗಳನ್ನು ಪಸರಿಸ್ತಾ ಪಸರಿಸ್ತಾ ಹೋಗ್ತಾರೆ. ಆ ಗ್ರಹ ಇಲ್ಲಿಗೆ ಬಂತು, ಈ ಗ್ರಹ ಅಲ್ಲಿಗೆ ಹೋಯಿತು, ಈ ಗ್ರಹ ಇಲ್ಲಿ ಬಂದರೆ ಆ ಗ್ರಹ ಇಲ್ಲಿ ಬರುತ್ತೆ, ಅದು ಬಂದರೆ ನಿಮಗೆ ಹಿಂಗಾಗುತ್ತೆ ಅಂತ. ಸೊ ನಾನು ಎಲ್ಲೋ ನೋಡ್ತಾ ಇದ್ದೆ, ಈ ಜ್ಯೋತಿಷಿಗಳು ಗ್ರಹದ ಬಗ್ಗೆ ಮಾತನಾಡ್ತಾ ಮಾತನಾಡ್ತಾ ತಾವು ದೊಡ್ಡ ದೊಡ್ಡ ಮನೆ ಕಟ್ಸ್ಕೊಂಡಿದ್ದಾರೆ. ಯಾರು ಭವಿಷ್ಯ ಕೇಳಕ್ ಹೋಗಿದ್ದಾನೆ ಅವನಿನ್ನೂ ಬಾಡಿಗೆ ಮನೆ ಇಲ್ಲ. ಇಂತಹ ಮೂಢನಂಬಿಕೆಯನ್ನ ಪ್ರಚುರಪಡಿಸುವ ಕೆಲಸವನ್ನ ಮಾಧ್ಯಮ ಮಾಡ್ತಾ ಇದೆ. ನಾನು ಯಾವ ವಾಹಿನಿಯನ್ನ ಕಟ್ಟಿದ್ದೀನೋ, ಕೆಲಸ ಮಾಡಿದ್ದೀನೋ, ನಾನಿರುವವರೆಗೆ ಯಾವುದೇ ಒಬ್ಬ ಜ್ಯೋತಿಷಿಯನ್ನ ನನ್ನ ವಾಹಿನಿಯ ಒಳಗೆ ಬಿಟ್ಕೊಂಡಿಲ್ಲ. ನನ್ನ ವಾಹಿನಿಗೆ ಯಾವ ಜ್ಯೋತಿಷಿನೂ ಬಂದಿಲ್ಲ, ಬರೋದಕ್ಕೆ ನಾನು ಅವಕಾಶ ಕೊಟ್ಟಿಲ್ಲ. ಯಾಕೆಂದ್ರೆ ದೇವರಿಗಾಗಲಿ ಈ ಮೀಡಿಯೇಟರ್ಸ್ ಮಧ್ಯವರ್ತಿಗಳು ಬೇಕಾಗಿಲ್ಲ. ನನಗೇನಾದ್ರೂ ಬೇಕಾದ್ರೆ ನಾನು ದೇವ್ರಿಗೆ ಕೇಳ್ತೀನಿ, ಜಗಳ ಮಾಡ್ತೀನಿ, ಪ್ರೀತಿ ಮಾಡ್ತೀನಿ ದೇವ್ರನ್ನ, ದೇವ್ರ ಹತ್ರ ಸಬ್ಮಿಟ್ ಮಾಡ್ತೀನಿ, ಅವನಿಗೆ ಶರಣ ಆಗ್ತೀನಿ, ಪ್ರಾರ್ಥನೆ ಮಾಡ್ತೀನಿ. ದೇವ್ರು ನನ್ನ ಮಧ್ಯವರ್ತಿಗಳು ನನಗ್ಯಾಕೆ ಈ ಪೂಜಾರಿಗಳು, ನನಗ್ಯಾಕೆ ಜ್ಯೋತಿಷ್ಯ ಹೇಳುವವರು? ಇದು ದೊಡ್ಡ ಮೋಸ.
ಇದನ್ನ ಬಸವಣ್ಣ ಆಗ್ಲೇ ಹೇಳಿದ್ರು. ಆದರೆ ಇವತ್ತು ಸಂಪೂರ್ಣವಾದ ಮಾಧ್ಯಮವನ್ನ ಈ ಜ್ಯೋತಿಷಿಗಳು ಕ್ಯಾಪ್ಚರ್ ಮಾಡಿದ್ದಾರೆ. ಅದು ಯಾವ ಮಟ್ಟದ ಪರಿಣಾಮ ಬೀರುತ್ತೆ ನನಗೆ ಹಲವು ಸಂದರ್ಭದಲ್ಲಿ ಅನ್ಸುತ್ತೆ. ನೀವು ಬಸವಣ್ಣನವರ ಅನುಯಾಯಿ ಆಗಿದ್ದರೆ, ನಿಜ ಅನುಯಾಯಿ ಆಗಿದ್ದರೆ, ನೀವು ಯಾವುದೇ ಕಾರಣಕ್ಕೂ ಜ್ಯೋತಿಷ್ಯ ಕೇಳೋದಾಗ್ಲಿ, ಈ ವೈದಿಕರ ಮಾತನ್ನ ಕೇಳೋದಾಗ್ಲಿ ಮಾಡಲ್ಲ. ಆದ್ರೆ ನನಗೆ ಬಸವಣ್ಣವರ ಅನುಯಾಯಿ ಅಂದವರನ್ನೇ ಆ ಜ್ಯೋತಿಷಿಗಳ ಮನೆ ಎದುರು ನಿಂತಿರ್ತಾರೆ, ಅವರು ಜೋಳಿಗೆ ತುಂಬಿ ಬರ್ತಿರ್ತಾರೆ. ಪ್ರತಿ ಒಂದಕ್ಕೂ ಜ್ಯೋತಿಷಿಗಳು ಕೇಳ್ತಾರೆ, ನೀವು ಯಾವ ಸೀಮೆ ಬಸವಣ್ಣನವರ ಅನುಯಾಯಿಗಳು ಸ್ವಾಮಿ, ನಿಮಗೆ ಯಾಕೆ ಬಸವಣ್ಣ ಬೇಕು? ಬಸವಣ್ಣ ಯಾವ ರೀತಿ ನಮಗೆ ಬಸವಣ್ಣ ಬೇಕು ಅನ್ನೋದು ನನಗೊಂದು ಅನುಭವ. ಮಾಜಿ ಮುಖ್ಯಮಂತ್ರಿಗಳಾದಂಥ ನಿಜಲಿಂಗಪ್ಪನವರು ನನಗೆ ಹತ್ತಿರ ಆಗಿದ್ದರು. ನಾನು ಆಗ್ತಲೇ ಪತ್ರಿಕೋದ್ಯಮಕ್ಕೆ ಬಂದ ಕಾಲದಲ್ಲಿ ನನಗೆ ಅವ್ರ ಬಗ್ಗೆ ಏನೋ ಗೌರವ. ವೀಕೆಂಡ್ನಲ್ಲಿ ಬೆಂಗಳೂರಿಂದ ನಾನು ಚಿತ್ರದುರ್ಗದ ಅವರ ಮನೆಗೆ ಹೋಗ್ತಿದ್ದೆ. ಅವರ ಮನೆಗೆ ಹೋದವನು ನಾನು ಒಂದು ಕೆಲವು ನಿಮಿಷ ನಿಜಲಿಂಗಪ್ಪನವರ ಹತ್ರ ಮಾತನಾಡಿ ಬರ್ತಾ ಇದ್ದೆ. ಅದೊಂದು ದಿನ ಈ ಬೆಂಗಳೂರಿನಲ್ಲಿ ಚಾಲುಕ್ಯ ವೃತ್ತ ಅಂತಿದೆ. ಆ ಚಾಲುಕ್ಯ ಸರ್ಕಲ್ನಲ್ಲಿ ಒಂದು ಬಸವೇಶ್ವರ ಮೂರ್ತಿಯನ್ನು ನಿಲ್ಲಿಸಲಾಗಿದೆ. ಅದರ ಉದ್ಘಾಟನೆಯ ದಿನ ನಾನು ಬೆಳಗ್ಗೆ ನಿಜಲಿಂಗಪ್ಪನವ್ರ ಜೊತೆ ಕೂತಿದ್ದೆ. ನಿಜಲಿಂಗಪ್ಪನವರು ಒಂದು ಮಾತನ್ನು ನನಗೆ ಹೇಳಿದ್ರು. ಇವತ್ತು ಕೂಡ ಆ ಮಾತು ನನ್ನ ಮನಸ್ಸಿನಲ್ಲಿ ಉಳಿದಿದೆ. ಅವ್ರು ಹೇಳಿದ್ರು, ನೋಡ್ರಿ, ನಮ್ಮವರಿಗೆ ಎಂಥ ಬಸವಣ್ಣ ಬೇಕು ಅನ್ನೋದೇ ಅರ್ಥ ಆಗಲ್ಲ, ನಮಗೆ ಕುದುರೆಯ ಮೇಲೆ ಕುಳಿತು ಕತ್ತಿ ಹಿಡಿದ ಬಸವಣ್ಣ ಬೇಕಾಗಿರಲ್ಲ, ನಮಗೆ ಅನುಭವ ಮಂಟಪದಲ್ಲಿರುವ ಬಸವಣ್ಣ ಬೇಕು. ಎಂಥ ಮಾತ್ರಿ ಅದು. ಅವ್ರು ಹೇಳಿದ್ರು, ಬಸವಣ್ಣ ಯಾವತ್ತೂ ಹಿಂಸಾ ವಿರೋಧಿಯಾಗಿದ್ದ, ಅವನ ಕೈಯಲ್ಲಿ ಕತ್ತಿ ಹಿಡಿದು ಕೂಡಿಸಿದ ಜನ ಯಾರು ಇವರು? ನಿಜಲಿಂಗಪ್ಪ. ಇವತ್ತು ಕೂಡ ನೀವು ನೋಡಿ, ರಾಜಕೀಯ ಕಾರಣಕ್ಕಾಗಿ ಬಸವಣ್ಣನನ್ನ ಬಳಸಿಕೊಳ್ಳುವವರಿದ್ದಾರಲ್ಲ, ಯಾರನ್ನು ಬಸವಣ್ಣನ ಅನುಯಾಯಿಗಳನ್ನ ಮತದ ಬ್ಯಾಂಕ್ ಆಗಿ ಪರಿವರ್ತಿಸಿಕೊಳ್ಳುವ ಯತ್ನದಲ್ಲಿದ್ದಾರ, ಅವರಿಗೆ ಕತ್ತಿ ಹಿಡಿದ ಬಸವಣ್ಣನೇ ಬೇಕು. ಯಾಕೆ ಕತ್ತಿ ಹಿಡಿದ ಬಸವಣ್ಣ ಬೇಕು ಅಂದ್ರೆ ಅವರು ಹಿಂಸಾ ಪ್ರವೃತ್ತಿಯಾಗಿದ್ದಾರೆ. ಬಸವಣ್ಣ ಎಂದೂ ಕೂಡ ಹಿಂಸೆಯನ್ನ ಒಪ್ಪಿದವರಲ್ಲ. ಯಾವಾಗ ವೈದಿಕ ಪರಂಪರೆಯ ಜನ ಈ ಶರಣರ ಮೇಲೆ ದಾಳಿ ನಡೆಸಿದ್ರು, ಶರಣರು ಇಡೀ ತಮ್ಮ ರಾಜ್ಯವನ್ನ ತ್ಯಜಿಸಿ ಹೋಗಬೇಕಾಯ್ತೋ, ಆ ಸಂದರ್ಭದಲ್ಲೂ ಕತ್ತಿ ಹಿಡಿದು ಪ್ರತಿಭಟಿಸಿ ಅಂತ ಬಸವಣ್ಣ ಹೇಳಿ, ಬಸವಣ್ಣ ಎಲ್ಲ ರೀತಿಯ ತ್ಯಾಗಕ್ಕೆ ಸಿದ್ಧರಿದ್ದ. ಇಡೀ ಶರಣ ಸಾಹಿತ್ಯವನ್ನ ಶರಣರು ಹೊತ್ತು ಒಯ್ತಾ ಇದ್ರು. ಆ ಸಂದರ್ಭದಲ್ಲಿ ಅಲ್ಲಿದ್ದಂಥ ವೈದಿಕ ಪರಂಪರೆಯ ಪ್ರತಿಪಾದಕರು ಯಾರಿದ್ದಾರೆ, ಆ ವೈದಿಕ ಪರಂಪರೆಯ ಪ್ರತಿ ಯಾರು ಪ್ರತಿನಿಧಿಸ್ತಾ ಇದ್ರೋ ಅವರು ಹಲವು ಸಾವಿರಾರು ಶರಣರ ಹತ್ಯೆಯನ್ನ ನಡೆಸಿದರು.
ಅವರಿಗೆ ವೈದಿಕ ಪರಂಪರೆ ಬೇಕಾಗಿತ್ತು. ಆ ಜನ, ಅದೇ ಜನ ಇವತ್ತು ನಾಗಪುರದಿಂದ ಹೊರಟು ಅವರ ಮುಖವಾದ ಒಂದು ರಾಜಕೀಯ ಪಕ್ಷವನ್ನು ಸಿದ್ಧಪಡಿಸಿಕೊಂಡಿದ್ದಾರೆ. ಇದೇ ನಾಗಪುರದ ಜನ ವೈದಿಕ ಪರಂಪರೆಯ ಪ್ರತಿನಿಧಿ ಅಂದುಕೊಂಡಂಥವರು ಏನಿದ್ದಾರೆ, ಅವರ ರಾಜಕೀಯ ಪಕ್ಷ ಏನಿದೆ, ಅವರು ಲಿಂಗಾಯತರು ತಮ್ಮ ರಾಜಕೀಯ ಶಕ್ತಿ ಅಂತ ಮಾತನಾಡ್ತಾರೆ. ಅಪ್ಪ ಶಿವನೇ, ಯಾವ ಸ್ಥಿತಿ ಬಂತು? ಹಾಗಿದ್ರೆ ಯಾರು ಲಿಂಗಾಯತರ ಯಾರಿದ್ದಾರೋ ಅವರಿಗೆ ತಮ್ಮ ರಾಜಕೀಯ ಮತ್ತು ನಮ್ಮ ಅಸ್ತಿತ್ವದ ವಿರೋಧಿಗಳು ಯಾರು ಅನ್ನುವ ಅರಿವಿಲ್ಲವೇ? ಲಿಂಗಾಯತರು ಆಲೋಚನೆ ಮಾಡಬೇಕಾಗಿದೆ, ಯಾರು ನಮ್ಮವರು ಯಾರು ನಮ್ಮವರಲ್ಲ. ಬಸವಣ್ಣ ಹೇಳಿದ್ರು ಇವ ನಮ್ಮವ ಇವ ನಮ್ಮವ ಅಂತ. ಆದರೆ ಇವತ್ತಿನ ಸಂದರ್ಭದಲ್ಲಿ ನಾವು ಎದುರಿಸುತ್ತಿರುವ ಸಮಸ್ಯೆ ಇದೆಯಲ್ಲ, ಅವಾಗ ಎಲ್ಲರೂ ಇವ ನಮ್ಮವ ಅಂತ ಹೇಳ್ಕೊಳಕ್ಕಾಗಲ್ಲ. ಯಾರು ಶರಣತತ್ವದ ವಿರೋಧಿಗಳಾಗಿದ್ದಾರೋ, ಯಾರು ಬಸವತತ್ವದ ವಿರೋಧಿಗಳಾಗಿದ್ದಾರೋ, ಅವರು ಕೇವಲ ಬಸವತತ್ವದ ವಿರೋಧಿಗಳು ಮಾತ್ರ ಅಲ್ಲ, ಬಸವತತ್ವದ ವಿರೋಧಿಗಳು ಹೌದು, ಶರಣತತ್ವದ ವಿರೋಧಿಗಳು ಹೌದು, ಹಾಗೇನೆ ಶಿವತತ್ವದ ವಿರೋಧಿಗಳು ಹೌದು. ಇವರು ಹೇಗೆ ಶಿವತತ್ವದ ವಿರೋಧಿಗಳು ಅಂತಾರೆ? ಶಿವ ಇಂಡಿಯಾ ಮಾತ್ರ ಅಲ್ಲ, ವಿಶ್ವದ ಅತಿ ಹಳೆಯ ದೇವರು ಮತ್ತು ಇಡೀ ವಿಶ್ವದ ಧಾರ್ಮಿಕ ಇತಿಹಾಸದಲ್ಲಿ ಸಹಬಾಳ್ವೆಯನ್ನ, ಗಂಡು ಹೆಣ್ಣಿನ ಸಮಾನತೆಯನ್ನ ಬೋಧಿಸಿದವನು ಶಿವ. ನೋಡಿ, ಶಿವ ಸ್ಮಶಾನವಾಸಿ, ದಿನ ಅವನು ಸಾವಿನ ಜೊತೆ ಎದುರಾಗಿರುವಂಥವನು ಅಲ್ವಾ? ಅವನು ಅರ್ಧನಾರೀಶ್ವರ, ಗಂಡು ಮತ್ತು ಹೆಣ್ಣಿನ ಸಮಾನತೆಯ ಸಂಕೇತ. ಶಿವನ ಕೊರಳಿನಲ್ಲಿ ಹಾವಿದೆ, ಅವನ ಮಗನ ವಾಹನ ಇಲಿಯಾಗಿದೆ. ಒಬ್ಬ ಮಗನ ಇಲಿಗೂ ಹಾವಿಗೂ ಆಗಲ್ಲ. ಈ ಕಡೆ ಇನ್ನೊಬ್ಬ ಮಗನ ವಾಹನ ನವಿಲಾಗಿದೆ, ನವಿಲಿಗೂ ಹಾವಿಗೂ ಆಗಲ್ಲ. ಶಿವ ಮೌನವನ್ನು ವಹಿಸಬಲ್ಲ, ಶಿವ ಮೂರನೇ ಕಣ್ಣನ್ನು ಬಿಡಬಲ್ಲ. ಅಂದರೆ ಇಡೀ ಶಿವತತ್ವ ಈ ಇಡೀ ಪ್ರಕೃತಿಯನ್ನ ಪ್ರತಿನಿಧಿಸುವಂತದ್ದಾಗಿದೆ. ಯಾರು ಈ ರಾಜಕೀಯ ಲಾಭವನ್ನು ಪಡೆದುಕೊಂಡು ಹೊರಟಿದ್ದಾರೆ, ಯಾರು ನಾಗಪುರದ ಕಟ್ಟಾಳುಗಳಿದ್ದಾರೋ ಅವರಿಗೆ ಈ ಶಿವತತ್ವ ಅನ್ನೋದು ಪರಕೀಯವಾದದ್ದು. ಅವರಿಗೆ ಶಿವನ ಬಗ್ಗೆ ಅವರಿಗೆ ಒಳಗಡೆ ತಾತ್ಸಾರ ಇದೆ. ಯಾಕೆಂದ್ರೆ ಶಿವ ದ್ರಾವಿಡ ದೇವರು, ಶಿವ ಇಲ್ಲಿನ ಮೂಲ ಜನಾಂಗ ಜನರಿದ್ದಲಾದ ದೇವರು. ಆದರೆ ಇವರು ಎಲ್ಲಿಂದಲೋ ಬಂದವರ ಪ್ರತಿನಿಧಿಗಳಾಗಿ ತಮ್ಮ ಸಾಮ್ರಾಜ್ಯವನ್ನು ಕಟ್ಟಿಕೊಳ್ಳೋದಕ್ಕಾಗಿ ನಾಗಪುರ ಏನಿದೆ, ಆ ನಾಗಪುರ ಒಂದು ಮುಖವಾಡವನ್ನು ಧರಿಸಿ ಒಂದು ರಾಜಕೀಯ ಪಕ್ಷವನ್ನು ಹೊರಗಡೆ ಬಿಟ್ಟಿದ್ದಾರೆ. ಇಂತಹ ರಾಜಕೀಯ ಪಕ್ಷಕ್ಕೆ ನಿಜವಾದ ಬಸವ ಅನುಯಾಯಿಗಳು ಹೇಗೆ ಬೆಂಬಲ ಕೊಡ್ತಾರೆ ಅನ್ನುವುದು ನನಗೆ ಪ್ರಶ್ನಾರ್ಥಕ. ನಿಮ್ಮ ಪ್ರಶ್ನಾರ್ಥಕ ಹೌದು ಅಲ್ವೋ ನನಗೆ ಗೊತ್ತಿಲ್ಲ. ಆದರೆ ನಾನು ಮೊದಲು ಹೇಳಿದ ಹಾಗೆ ಇವತ್ತಿನ ಬಹುತೇಕ ಸಮಸ್ಯೆಗಳಿಗೆ ಬಸವಣ್ಣ ಹೇಳಿದ್ದೇ ಉತ್ತರ ಆಗಿದೆ. ಬಸವಣ್ಣ ಎಲ್ಲರ ಹೃದಯದಲ್ಲಿ ಸ್ಥಾಪಿಸುವಂತೆ ನಾವು ಮಾಡಬೇಕಾಗಿದೆ. ಅದು ಹೇಗೆ? ನಾನು ಈ ಸಲಹೆಯನ್ನು ಹಲವು ಕಾಂಗ್ರೆಸ್ ನಾಯಕರಿಗೂ ಕೊಡ್ತೇನೆ. ಯಾರು ಈ ವೈದಿಕ ಪರಂಪರೆಯ ಪ್ರತಿಪಾದಕರಿದ್ದಾರೆ, ಯಾರು ಅದನ್ನು ರಾಜಕೀಯ ಶಕ್ತಿಯಾಗಿ ಮಾಡಿದ್ದಾರೆ, ಅವರಿಗೆ ಅದನ್ನ ಮಾಡೋದಕ್ಕೆ ಸಾಧ್ಯ ಆದ್ದು ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದೆಯಲ್ಲ, ಅದು ಮಕ್ಕಳಿಗಾಗಿ ನಡೆಸುವಂಥ ಬೇರೆ ಬೇರೆ ಕವಾಯತುಗಳು ಇವೆ. ಅಂದರೆ ಯಾವುದೇ ಒಂದು ನಿಮ್ಮ ಊರಿನಲ್ಲೂ ಇರ್ಬೋದು, ಮಗು ಮನೇಲಿ ಗಲಾಟೆ ಮಾಡುತ್ತೆ ಅಂತ ಹೇಳಿ ಬೈಟಕಿ ಕಳ್ಸಯ್ಯ, ಇನ್ನೊಂದು ಕಳ್ಸಯ್ಯ ಅಂತ ಕಳಿಸ್ತಾರೆ. ಅಲ್ಲಿ ಹೋದ ಮೇಲೆ ಅವ್ರ ತಲೆಯಲ್ಲಿ ಸದಾ ವತ್ಸಲೆ ಮಾತೃಭೂಮಿ ಅಂತ ಹೇಳಿ ಒಂದು ಲಾಟಿ ಕೊಟ್ಬಿಟ್ಟು ಧಾರ್ಮಿಕ ವಿಷಬೀಜವನ್ನು ಬಿತ್ತಲಾಗುತ್ತೆ. ನೋಡಿ, ನಮಗೆಲ್ಲ ವಿರೋಧಿಗಳು ಅಂದರೆ ಈ ಧರ್ಮದವರು, ಈ ಧರ್ಮ, ಯಾವ ಧರ್ಮದವರು ಯಾವ ಧರ್ಮದವ್ರಿಗೂ ವಿರೋಧಿ ಆಗಕ್ಕೆ ಸಾಧ್ಯ ಇಲ್ಲ. ಒಂದು ಧರ್ಮಕ್ಕೆ ಶಕ್ತಿ ಇದ್ರೆ ಉಳ್ಕೊಳ್ಳುತ್ತೆ, ಆ ಧರ್ಮಕ್ಕೆ ಶಕ್ತಿ ಇಲ್ಲ ಅಂದ್ರೆ ಮುಳುಗೋಗ್ಬಿಡುತ್ತೆ. ಇದು ಮಾನವ ಜನಾಂಗದ ಇತಿಹಾಸ, ಯಾವುದು ಬದಲಿಸಕ್ಕಾಗಲ್ಲ. ಆದರೆ ಅವರು ಅದು ತುಂಬಲಾಗ ಆ ಮೂಲಕ ಅವರು ಬೆಳೀತಾ ಇದ್ದಾಗೆ ಧಾರ್ಮಿಕ ವಿಷ ಬೀಜವನ್ನ ತುಂಬಿಕೊಂಡು ಅವರ ಮುಖವಾಡದ ರಾಜಕೀಯ ಪಕ್ಷದ ಕಾರ್ಯಕರ್ತರ. ಇದು ಇದನ್ನ ಹೇಗೆ ಔಟ್ ಟು ಕೌಂಟರ್. ನಾನು ಕೆಲವು ನನ್ನ ಕಾಂಗ್ರೆಸ್ ಸ್ನೇಹಿತರಿಗೆ ಹೇಳಿದೆ, ಇದೇ ರೀತಿ ಒಂದು ಸೆಕ್ಯುಲರ್ ಆದ ಇದನ್ನ ಮಾಡೋದಕ್ಕೆ ಎಲ್ಲ ಕಡೆ ಶಾಖೆಗಳನ್ನ, ನಾವು ಶಾಖಾ ಅಂತಾರೆ, ನೀವು ಶಾಖೆ ಅಂತ ಒಂದು ಇನ್ಸ್ಟಿಟ್ಯೂಷನ್ ಅನ್ನ ಮಾಡಿ, ಆ ಇನ್ಸ್ಟಿಟ್ಯೂಷನ್ನಲ್ಲಿ ಪುಟ್ಟ ಪುಟ್ಟ ಸಣ್ಣ ಮಕ್ಕಳಿಗೆ ದೈಹಿಕ ತರಬೇತಿಯನ್ನ ಕೊಡಿ, ಅದರ ಜೊತೆಗೆ ಬಸವಣ್ಣನವರ ವಚನವನ್ನು ಕಲಿಸಿ, ಆವಾಗ ಅವ್ರು ನಿಜವಾದ ಧಾರ್ಮಿಕರಾಗ್ತಾರೆ. ಹಾಗೊಂದು ಸಂಘಟನೆಯನ್ನ ಮಾಡಿ ರಾಜ್ಯಾದ್ಯಂತ, ಹೋಬಳಿ ಮಟ್ಟದಲ್ಲಿ, ತಾಲೂಕಾ ಮಟ್ಟದಲ್ಲಿ ಅಂಥ ಒಂದು ಸಂಘಟನೆ ಇರಲಿ. ಆ ಸಂಘಟನೆಗೆ ಮಕ್ಕಳನ್ನ ಸೇರಿಸುವಂತಾಗಲಿ. ಮಕ್ಕಳ ಪಾಲಕರು ಫಸ್ಟ್ ಕಳಿಸ್ತಾರೆ, ರಜಾ ದಿನದಲ್ಲಿ ಮಕ್ಕಳು ಗಲಾಟೆ ಮಾಡ್ತಾರೆ ಕಣ್ರಿ ಇವರು, ಎಲ್ಲರೂ ಹೋಗ್ಬಿಟ್ಟು ಶಿಸ್ತು ಕಲೀಲಿ ಅಂತ ಕಳಿಸ್ತಾರೆ ಆರ್ ಎಸ್ ಎಸ್ಗೆ. ಹಾಗೆ ಅವ್ರು ಬಂದು ಶಿಸ್ತನ್ನ ಕಲೀಲಿ, ಶಿಸ್ತು ಕಲಿಯುವುದರ ಜೊತೆಗೆ ಒಂದು ಧಾರ್ಮಿಕವಾಗಿ ಸೆಕ್ಯುಲರ್ ಆದ ಮನಸ್ಥಿತಿಯನ್ನು ರೂಪಿಸಬೇಕು. ಅಲ್ಲಿ ಶ್ರೇಷ್ಠತೆಯ ಭ್ರಮೆಯನ್ನು ತುಂಬಿಕೊಡು. ಬ್ರಾಹ್ಮಣ ಧರ್ಮವೇ ಶ್ರೇಷ್ಠ ಅಲ್ವಾ, ನಮ್ಮ ವರ್ಣಾಶ್ರಮ ಧರ್ಮವೇ ಶ್ರೇಷ್ಠ. ಸೊ ಈ ರೀತಿಯ ಭಾವನೆಗಳನ್ನು ತುಂಬುವುದೇನಿದೆ, ಅದಕ್ಕೆ ಪ್ರತಿಯಾಗಿ ಎಲ್ಲ ಧರ್ಮಗಳು ಒಂದೇ. ದೇವರನ್ನ ತಲುಪೋದಕ್ಕೆ ಧರ್ಮಗಳು ಒಂದೊಂದು ದಾರಿಗಳು ಮಾತ್ರ, ಧರ್ಮಗಳ ಎಂಡ್ ಅಲ್ಲ, ಎಂಡ್ ಗಾಡ್. ದೇವರು ಅನ್ನೋದು, ದೇವರು ಅನ್ನುವವನಿಗೆ ಇಂಥ ಧರ್ಮದವ ಅನ್ನೋದು ಇದ್ರೆ ಅವ್ನು ದೇವರಾಗೋದು ನಾಲಾಯ್ತಾನೆ, ಯಾವುದೇ ದೇವರಾಗ ಅವನು ದೇವರಿಗೆ ಮನುಷ್ಯರೆಲ್ಲ ಒಂದು, ಮನುಷ್ಯರೆಲ್ಲ ಅವ್ರ ಮಕ್ಕಳೇ. ದೇವರು ಅಂದ್ರೆ ಸಾವಿರಾರು ದೇವರು ಇರಕ್ಕೆ ಸಾಧ್ಯ ಇಲ್ಲ ಜಗತ್ತಿನಲ್ಲಿ. ಒಂದು ದೇವರು ಇರ್ಬೋದು, ಒಂದು ಪವರ್ ಇರ್ಬೋದು. ಸೊ ಆ ರೀತಿ ತರಬೇತಿ ಕೊಡುವ ಕೆಲಸ ಆಗಲಿ ಅನ್ನೋ ಮಾತನ್ನ ಹೇಳಿದೆ, ರಾಜಕೀಯ ಪಕ್ಷ ಮಾಡಿಲ್ಲ. ಸೊ ನನಗೆ ಇವತ್ತು ಈ ಇನ್ಸ್ಟಿಟ್ಯೂಷನ್ ಏನಿದೆ, ಜಾಗತಿಕ ಲಿಂಗಾಯತ ವೇದಿಕೆ ಏನಿದೆ, ಇವರು ಇದನ್ನು ಮಾಡಲಿ ಅಂತ. First you start from Gulbarga it's. So ವಾರಾಂತ್ಯದಲ್ಲಿ ಮಕ್ಕಳಿಗೆ ದೈಹಿಕ ತರಬೇತಿ ಮತ್ತು ಒಳ್ಳೆಯ ನಾಗರಿಕರನ್ನು ರೂಪಿಸೋದಕ್ಕೆ ಅವರನ್ನ ಕರೆದು ಹೇಳೋಂಥ ಒಂದು ಅರ್ಧ ಗಂಟೆ ಅವರ ಹತ್ರ ವ್ಯಾಯಾಮ ಮಾಡಿಸಿ ಒಂದೊಂದು ತಾಸು. ನಂತರ ಬಸವಣ್ಣವರ ವಚನವನ್ನ ಹೇಳಿ, ಅದರ ಅರ್ಥವನ್ನ ತಿಳಿ. ವಚನ ಬಸವಣ್ಣವರ ವಚನ ಅರ್ಥ ಮಾಡ್ಕೊಂಡ್ರೆ ಅವ್ನು ಖಂಡಿತಾನೆ ಸೆಕ್ಯುಲರ್ ಆಗ್ಬಿಡ್ತಾನೆ, ಸೆಕ್ಯುಲರ್ ಆಗಿ ಅಂತಾನೆ ಹೇಳ್ತಾರೆ. ಅದರ ಅಗತ್ಯ ಕೂಡ ಇದೆ. ಸೊ ಬಸವಣ್ಣನನ್ನ ಈ ಮಕ್ಕಳ ಮನಸ್ಸಿನಲ್ಲಿ ಪ್ರತಿಷ್ಠಾಪಿಸಿ, ಅವರ ಹೃದಯದಲ್ಲಿ ಪ್ರತಿಷ್ಠಾಪಿಸಿ ಸಾಕು. ಆವ ಕೋಮುವಾದ ದೇಶ ಬಿಟ್ಟು ಹೊರಟೋಗ್ಬೋದು, ಈ ರಾಜ್ಯವನ್ನು ಬಿಟ್ಟು ಹೊರಟೋಗ್ಬೋದು. ಅಂತಹ ಕೆಲಸವನ್ನ ಈ ಒಂದು ಜಾಗತಿಕ ಲಿಂಗಾಯತ ವೇದಿಕೆ ಮಾಡಬೇಕು ಅಂತ ಬಯಸುವವನು ನಾನು. ಅದು ನಿಮಗೆ ಬಿಟ್ಟಿದ್ದು. ಯಾಕಂದ್ರೆ ತಕ್ಷಣ ಈ ದೇಶವನ್ನು ಉಳಿಸ್ಬೇಕಾಗಿದೆ, ಈ ದೇಶದ ಬಹುಮುಖಿ ಸಂಸ್ಕೃತಿಯನ್ನ ಉಳಿಸ್ಬೇಕಾಗಿದೆ, ಇಲ್ಲಿ ಭಾಷಾ ವೈವಿಧ್ಯತೆಯನ್ನ ಉಳಿಸ್ಬೇಕಾಗಿದೆ, ವಿಭಿನ್ನ ಆಹಾರ ಪದ್ಧತಿಯನ್ನ ಉಳಿಸ್ಬೇಕಾಗಿದೆ. ಇದು ಎಲ್ಲವೂ ಕೂಡ ಆತಂಕದಲ್ಲಿದೆ. ಇವತ್ತು ಒಂದೇ ಭಾಷೆ ಮಾತನಾಡಬೇಕು ಅಂದವರು ನಾಳೆ ಇದಕ್ಕಿದ್ದಂಗೆ ಓಲ್ಡ್ ಮೈಸೂರು ರೀತಿನೇ ರಾಗಿ ಮುದ್ದೆ ತಿನ್ನಿ ಅಂತ ಹೇಳುದು. ಕರ್ನಾಟಕದಲ್ಲಿ ರಾಗಿ ಮುದ್ದೆನೇ ಶ್ರೇಷ್ಠ, ನೀವು ರಾಗಿ ರೊಟ್ಟಿ ತಿನ್ಬೇಡಿ, ಸಾರಿ ಜೋಳದ ರೊಟ್ಟಿ ತಿನ್ಬೇಡಿ, ಚಪಾತಿ ತಿನ್ಬೇಡಿ ಅನ್ಬೋದು. ಆ ಒಂದು ವಾತಾವರಣದಲ್ಲಿ ನಾವು ಬಂದು ಸಿಕ್ಕಾಕೊಂಡಿದ್ದೀವಿ. ಇದರ ವಿರುದ್ಧ ಒಂದು ಸಂಘಟನೆ ಬೇಕು, ಒಂದು ಯತ್ನ ಬೇಕು. ಸೊ ಇಂಥ ಒಂದು ಯತ್ನವನ್ನ ಮಾಧ್ಯಮ ಲೋಕದಲ್ಲಿ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ನನ್ನ ಸುದ್ದಿ ಟಿವಿಯನ್ನು ಮತ್ತೆ ಪ್ರಾರಂಭ ಮಾಡೋದಕ್ಕೆ ಮಾಡ್ತಾ ಇದ್ದೀನಿ. ಬೇರೆ ಬೇರೆ ಒತ್ತಡದಿಂದ ನನ್ನ ವಾಹಿನಿಯನ್ನ ನಿಲ್ಲಿಸಲಾಗಿತ್ತು. ಆದರೂ ಕೂಡ ನನ್ನ ವಾಹಿನಿ, ನನ್ನ ಸುದ್ದಿ ಟಿವಿ ಸೆಕ್ಯುಲರ್ ಆಗಿತ್ತು ಅಂತ ಹೆಮ್ಮೆಯಿಂದ ಹೇಳಬಲ್ಲೆ. ನಾನು ಜ್ಯೋತಿಷಿಗಳನ್ನ ಒಳಗೆ ಬಿಟ್ಟಿಲ್ಲ. ಲಿಂಗಾಯತ ಪ್ರತ್ಯೇಕ ಧರ್ಮ ಬರಲೇಬೇಕು ಅಂತ ವಾದ ಮಾಡಿದವರು ನಾನು. ಆ ಕಾರಣಕ್ಕಾಗಿಯೇ ಬಿ ಜೆ ಪಿಯವರು ನನ್ನ ಚಾನಲ್ಗೆ ಬರೋದನ್ನು ನಿಲ್ಲಿಸಿದ್ರು. ನನ್ನ ವಾಹಿನಿಯ ಮೇಲೆ ಇನ್ಕಮ್ ಟ್ಯಾಕ್ಸ್ ರೈಡ್ ಮಾಡಿಸಿದ್ರು. ಏನು ಮಾಡೋಕ್ಕಾಗಿಲ್ಲ, ನಾನು ಕೊಡಬಾರ್ದು ತೊಂದರೆ ಏನೆಲ್ಲ ಅವ್ರು ಕೊಟ್ಟರು. ಅದೇ ಸ್ಟಿಲ್ ಈಗ ಕ್ರೌಡ್ ಫಂಡಿಂಗ್ ಮಾಡಿ ನಾನು ವಾಹಿನಿ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀನಿ. ನಾನು ಹೋದಲ್ಲೆಲ್ಲ ಹೇಳ್ತೀನಿ. ಸೊ ನಾನು ಮತ್ತೆ ವಾಹಿನಿ ಪ್ರಾರಂಭ ಮಾಡ್ತಿದ್ದೀನಿ. ನಿಮ್ಮ ಕೈಲಾದ ಸಹಾಯ ನಾನು ಮಾಡಿ, ಹತ್ತು ರೂಪಾಯಿ ಮಾಡಿ, ಇಪ್ಪತ್ತು ರೂಪಾಯಿ ಮಾಡಿ, ನಿಮ್ಗೆ ಅಷ್ಟು ಬೇಕಾದ್ರೆ ಶೇರ್ ಕೊಡ್ತೀನಿ ನಾನು ಮಾಡಿ ಅಂತ ಎಲ್ಲ ಕಡೆ ನಾನು ಕೇಳ್ತಾ ಇದ್ದೀನಿ. ಒಳ್ಳೆ ರೆಸ್ಪಾನ್ಸ್ ಇದೆ. ಹಾಗೆ ಗುಲ್ಬರ್ಗಾದ ನಿಮ್ಮಲ್ಲೂ ಮನವಿ ಮಾಡ್ತೀನಿ, I will start my channel. ನೀವು ನನ್ನ ಜೊತೆಗೆ ಒಂದಾಗಿರಿ, ನನಗೆ ಬೆಂಬಲ ಕೊಡಿ, ಶಕ್ತಿ ತುಂಬಿ. ನೀವು ನನಗೆ ಶಕ್ತಿ ತುಂಬಿದರೆ ನಾನು ನಿಮಗೆ ಶಕ್ತಿ ತುಂಬುತ್ತೀನಿ. ನಾವಿಬ್ಬರು ಶಕ್ತಿವಂತರಾಗುವುದು ಇವತ್ತು ಬಹುದೊಡ್ಡ ಸವಾಲು. ಅದಿಲ್ಲದಿದ್ದರೆ ದೇಶ ಉಳಿಯಲ್ಲ. ಈ ದೇಶ ಉಳಿದಿದ್ದರೆ ಮುಂದಿನ ಜನಾಂಗದವರು ನಮ್ಮನ್ನ ಕ್ಷಮಿಸಲ್ಲ ಅಂತ ನಂಬಿದವರು ನಾನು. ಮುಂದಿನ ಜನಾಂಗದವರಿಗಾದ್ರೂ ನಾವು ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಉಳಿಸಬೇಕಾಗಿದೆ. ಅದಕ್ಕೆ ಉತ್ತರ ಅಂದರೆ ಈ ದೇಶದ ಸಂವಿಧಾನ ಮತ್ತು basava tatva. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.